ANMR ನ್ಯೂಸ್ಗೆ ಸ್ವಾಗತ. SSLC ಪರೀಕ್ಷೆಯಲ್ಲಿ ನಳಂದ ಶಾಲೆಗೆ ಅತ್ಯುತ್ತಮ ಫಲಿತಾಂಶ, ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಅಭಿನಂದನೆ. 2024 ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ನಡೆದ SSLC ಪರೀಕ್ಷೆಯಲ್ಲಿ ಚಿಂತಾಮಣಿ ನಗರದ ಸೊಣ್ಣಶೆಟ್ಟಹಳ್ಳಿ ಬಡಾವಣೆಯ ಪ್ರೇಮ್ನಗರ್ ರಸ್ತೆಯಲ್ಲಿರುವ ನಳಂದ ಪ್ರೌಢಶಾಲೆಗೆ ಉತ್ತಮ ಫಲಿತಾಂಶ ಪಡೆದುಕೊಂಡಿದೆ. ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದುಕೊಂಡ ವಿದ್ಯಾರ್ಥಿಗಳನ್ನು ಶಾಲೆಯ ಆಡಳಿತ ಮಂಡಳಿ ಮತ್ತು ಶಾಲೆಯ ಮುಖ್ಯ ಶಿಕ್ಷಕರು ಶಾಲೆಯಲ್ಲಿ ನಡೆದ ಸರಳ ಕಾರ್ಯಕ್ರಮದಲ್ಲಿ ಎಲ್ಲ ವಿದ್ಯಾರ್ಥಿಗಳನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಪರೀಕ್ಷೆಗೆ ಹಾಜರಾಗಿದ್ದ 27 ಮಂದಿ ವಿದ್ಯಾರ್ಥಿಗಳಲ್ಲಿ ಒಂಬತ್ತು ಮಂದಿ ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ. 10 ಮಂದಿ ಪ್ರಥಮ ಮತ್ತು ಎಂಟು ಮಂದಿ ದ್ವಿತೀಯ ಸ್ಥಾನದಲ್ಲಿ ಉತ್ತೀರ್ಣರಾಗಿ ಶಾಲೆಗೆ ಉತ್ತಮ ಫಲಿತಾಂಶವನ್ನು ತಂದುಕೊಟ್ಟಿದ್ದಾರೆ. ಶಾಲೆಯ ಆರ್ ವೈಷ್ಣವಿ 99% ಅಂಕಗಳನ್ನು ಪಡೆದುಕೊಂಡು ಪ್ರಥಮ ಸ್ಥಾನದಲ್ಲಿದ್ದರೆ, ಎಲ್ ವೈಷ್ಣವಿ 90%ರಷ್ಟು ಅಂಕಗಳನ್ನು ಪಡೆದು ದ್ವಿತೀಯ ಸ್ಥಾನ ಪಡೆದುಕೊಂಡಿದ್ದಾರೆ. ವಿ ಕೀರ್ತನ 87%ರಷ್ಟು ಅಂಕ ಪಡೆದು ತೃತೀಯ ಸ್ಥಾನ, ಎಸ್ ಚೈತ್ರ 87%ರಷ್ಟು ಅಂಕ ಪಡೆದು ನಾಲ್ಕನೇ ಸ್ಥಾನ ಮತ್ತು ಕೆಎನ್ ಸಾಯಿ ವೈಷ್ಣವಿ 86% ಅಂಕಗಳನ್ನು ಪಡೆದುಕೊಂಡು ಐದನೇ ಸ್ಥಾನ ಪಡೆದುಕೊಂಡು ವಿದ್ಯಾಸಂಸ್ಥೆಗೆ ಕೀರ್ತಿ ತಂದುಕೊಟ್ಟಿದ್ದಾರೆ.
ಈ ವರ್ಷದ ಉತ್ತೀರ್ಣರಾದ SLC ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಶ್ರೀ ನಳಂದ ವಿದ್ಯಾ ಮಂದಿರ ಸುಮಾರು 13 ವರ್ಷಗಳಿಂದ ಈ ನಳಂದ ವಿಶ್ವವಿದ್ಯಾಲಯ ನಡೆಸ್ತಾ ಇದ್ದೀವಿ. ಈ ಬ್ಯಾಚು ಅದು ಏಳನೇ ಬ್ಯಾಚ್ ಆಗಿ ನಮ್ಮ ಶಾಲೆಯಿಂದ ಈ ಸರ್ತಿ SLC ಎಕ್ಸಾಮನ್ನು ಬರೆದು ಉತ್ತೀರ್ಣರಾದಂಥ ವಿದ್ಯಾರ್ಥಿಗಳು ಇದ್ದಾರೆ. ಅಂತಹ ಒಂದು ವಿದ್ಯಾರ್ಥಿಗಳನ್ನು ನಾವು ಮುಂದುವರಿಸೋದಕ್ಕೆ ಕಾರಣಕರ್ತರು ನಮ್ಮ ಶಾಲೆಯ ಉಪಾಧ್ಯಾಯ ವೃಂದದವರು. ಅವರಿಗೆ ಮೊದಲಾಗಿ ಅಭಿನಂದನೆ. ಸರಿ, ಈ ಸರಿ ನಮ್ಮಲ್ಲಿ ವಿದ್ಯಾರ್ಥಿಯನ್ನು ಅಭ್ಯಾಸ ಮಾಡಿದಂಥ ವಿದ್ಯಾರ್ಥಿಗಳು ಎಲ್ಲದರಲ್ಲೂ ಮುಂದೆ ಇದ್ದೀವಿ ಅಂತ ತೋರಿಸ್ಕೊಳ್ಳುವಂಥ ಕೀರ್ತಿ ಇವತ್ತು ನಮ್ಮ ಶಾಲೆಗೆ ಆ ವಿದ್ಯಾರ್ಥಿಗಳು ತಂದುಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇ ವಿದ್ಯಾರ್ಥಿಯಾಗಿ ವೈಷ್ಣವಿ ಆರ್. ಈ ವಿದ್ಯಾರ್ಥಿ 625. ಅಭಿನಂದನೆಗಳಮ್ಮ. ಭಾಳ ಸಂತೋಷ. ನಿನ್ನ ಮುಂದಿನ ಜೀವನ ಭಾಳ ಚೆನ್ನಾಗಿರಲಿ, ಒಳ್ಳೆಯ ಅಭಿವೃದ್ಧಿಯಾಗಿ, ಒಳ್ಳೆಯ ಎಜುಕೇಶನ್ ಕೊಟ್ಟು
ಈ ಕಡೆ ನೋಡಮ್ಮ.
ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಪಡೆದಂಥ ವಿದ್ಯಾರ್ಥಿ ಇವರಿಗೂ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಾಲ್ಕನೇ ವಿದ್ಯಾರ್ಥಿಯಾಗಿ ಅಂಕಗಳನ್ನು ಪಡೆದು 85ನೇ ಪರ್ಸೆಂಟೇಜ್ ಪಡೆದು ಈ ಒಂದು ಸ್ಥಾನದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಐದನೇ ವಿದ್ಯಾರ್ಥಿಯಾಗಿ 519 ಪಡೆದು 8 89, 84 ಪರ್ಸೆಂಟೇಜನ್ನು ಪಡೆದಿರ್ತಾರೆ. ಇವರು ತುಂಬ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. 489 ಅಂಕಗಳನ್ನು ಪಡೆದು 79 ಪಡೆದಿದ್ದಾರೆ. ಅವರು ತುಂಬ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಪಡೆದು 75ರ ಶೇಕಡ 75 ಪಡೆದಿರ್ತಾರೆ. ಇವರಿಗೂ ತುಂಬ ಅಭಿನಂದನೆಗಳನ್ನು ಶಾಲೆಯ ಪರವಾಗಿ ತುಂಬ ಹೃದಯವನ್ನು ಅವ್ರು ಹೇಳ್ತಾ ಇದ್ದಾರೆ. ಈ ಕೀರ್ತಿ ಇಲ್ಲಿನ ಅಧ್ಯಾಪಕರು, ಉಪಾಧ್ಯಾಯರು ಸಲ್ತದೆ. ಅವರೆಲ್ಲರ ಶ್ರಮ ನಾವಿವತ್ತು ವಿದ್ಯಾರ್ಥಿಗಳು ಈ ಸ್ಟೇಜಲ್ಲಿ ನೋಡ್ತಾ ಇದ್ವಿ ಅಂದರೆ ಆ ಒಂದು ಶಿಕ್ಷಕರಿಂದ ಆ ಒಂದು ಶ್ರಮವಾಗಿ ನಾವು ವಿದ್ಯಾರ್ಥಿಗಳು ಮುಂದುವರೆದಾರೆ. ಮತ್ತು ಈ ಒಂದು ಶ್ರಮಕ್ಕೆ ಆ ಪೇರೆಂಟ್ಸ್ ಏನಿದೆ, ತಂದೆ ತಾಯಿಯಂದಿರು ನಮ್ಮ ಕೈ ಜೋಡಿಸಿ ನಮ್ಮ ಕಾಲ ಕಾಲಕ್ಕಾಗಿ ಅವ್ರಿಗೆ ಹೇಳಿದಂಥ ನಾವು ಏನು ಕಟ್ಟಡ ಮಾಡಬೇಕು, ಇದು ಮಾಡಬೇಕು, ಅದನ್ನು ಸಮೂಹ ಸರ್ಕಾರ ಕೊಟ್ಟಿದ್ದಾರೆ. ಆ ಸರ್ಕಾರ ನೀಡಿದ್ದಕ್ಕೋಸ್ಕರ ಆ ಮಕ್ಕಳು ಮುಂದೆ ಹೋದ ಆ ಪೇರೆಂಟ್ಸ್ ಏನಿದ್ದಾರೆ ಅವ್ರಿಗೂ ನಾವು ಈ ಶಾಲೆಯ ಪರವಾಗಿ ತುಂಬ ಹೃದಯಗಳನ್ನು ಆ ಒಂದು ಪೋಷಕ ಬಂಧುಗಳಿಗೆ ಅರ್ಪಿಸ್ತಾ ಇದ್ದೀವಿ.
ಇನ್ನು ಶಾಲೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಶಾಲೆಯ ಅಧ್ಯಕ್ಷ ಎಸ್ ಗೋಪಾಲಕೃಷ್ಣ, ಕಾರ್ಯದರ್ಶಿ GS Shivaprakash Rao, S Vijaykumar ಖಜಾಂಚಿ, ಮುಖ್ಯ ಶಿಕ್ಷಕಿ DN Nagaratna, Lakshmappa ಮತ್ತಿತರರು ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಶಾಲು ಹೊದಿಸಿ ಸನ್ಮಾನಿಸಿ ಅಭಿನಂದಿಸಿದರು. ಈ ಒಂದು ಅಭಿನಂದನಾ ಸಮಾರಂಭದಲ್ಲಿ ಶಿಕ್ಷಕರಾದ ರೇಣುಕಾ, ಸುಲ್ತಾನ್, ನಾರಾಯಣಸ್ವಾಮಿ, BV Rajeshwari, Vanitha, Anita, Mamata, Mohan, Mohan Murali, Chowdareddy, Jyothi, Kamalamma, Roshini, Swapna, Aivardhan Rao, Srinivas, Manjula, Puttarani, Eshwaramma, Amareen, Anusha, Keshava ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇಲ್ಲಿ ಹಾಜರಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ, ಪೋಷಕರಿಗೂ, ಶಿಕ್ಷಕ ವೃಂದದವರಿಗೂ ನಮಸ್ಕಾರಗಳು. ನಮ್ಮ ಮಗಳು ಅತ್ಯುತ್ತಮವಾದ ಅಂಕಗಳನ್ನು ಪಡೆದು ಇದು ಶಾಲೆಗೆ ಒಳ್ಳೆಯ ಹೆಸರನ್ನು ತಂದಿದ್ದಾರೆ. ಇದೆಲ್ಲ ಶಿಕ್ಷಕರ ಒಂದು ಫಲ.
ನನ್ನ ಹೆಸರು ವೈಷ್ಣವಿ ಆರ್. ನಾನು ಶ್ರೀ ನಳಂದ ವಿದ್ಯಾಮಂದಿರ ಶಾಲೆಯಲ್ಲಿ 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೆ. ಇತ್ತೀಚೆಗಷ್ಟೇ ನಮಗೆ ಬಂದ SSLC ಫಲಿತಾಂಶದಲ್ಲಿ ನನಗೆ 614 ಅಂಕಗಳನ್ನು ಪಡೆದಿರುವುದು ತುಂಬಾ ಸಂತೋಷ ಪಡುವಂಥ ವಿಷಯವಾಗಿದೆ. ಈ ಒಂದು ಇಷ್ಟೊಂದು ಅಂಕಗಳನ್ನು ಪಡೆಯೋದಕ್ಕೆ ನನಗೆ ಮೂಲ ಕಾರಣ ನನಗೆ ವಿದ್ಯೆಯನ್ನು ಕೊಟ್ಟು ತಪ್ಪುಗಳನ್ನೆಲ್ಲ ಗ್ರಹಿಸಿ ಅವುಗಳನ್ನು ಸರಿಪಡಿಸಿಕೊಳ್ಳೋದಕ್ಕೆ ದಾರಿ ಮಾಡಿಕೊಟ್ಟಂತಹ ನನ್ನ ಎಲ್ಲ ಶಿಕ್ಷಕರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಜೊತೆಗೆ ನನ್ನ ಪೋಷಕರಿಗೂ ಶಾಲೆಗೆ ಬಂದು ಹೋಗೋದಕ್ಕೆ, ನನ್ನ ಪ್ರತಿಯೊಂದು ಕಷ್ಟದಲ್ಲೂ ಭಾಗಿಯಾಗಿ ಇಷ್ಟೊಂದು ಅಂಕಗಳನ್ನು ಪಡೆಯೋದಕ್ಕೆ ನನ್ನ ಜೊತೆಯಲ್ಲಿ ಭಾಗಿಯಾಗಿದ್ದಕ್ಕೆ ಅವ್ರಿಗೂ ಕೂಡ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಸೊ ನಮ್ಮ ಶಾಲೆಯಲ್ಲಿ ಚಿಕ್ಕದಾಗಿದ್ರೂ ಕೂಡ ಎಜುಕೇಷನ್ಗಂತೂ ಯಾವುದೇ ಒಂದು ಕೊರತೆ ಅನ್ನೋದು ಇರೋದಿಲ್ಲ. ಜೊತೆಗೆ ನಮ್ಮ ಶಾಲೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಇಂಡಿವಿಜುವಲ್ ಕೇರ್ ತಗೊಂಡಿರೋದ್ರಿಂದ ನಮಗೆ ಇಷ್ಟು ಮಾರ್ಕ್ಸ್ ಬಂದಿದೆ ಅನ್ನೋದು ಕೂಡ ಸಂತೋಷವಾಗಿದೆ. ಸೊ ಈ ಫುಲ್ ಸಕ್ಸಸ್ನ ನಾನು ನನ್ನ ಟೀಚರ್ಸ್ಗೆ, ಪ್ಯಾರೆಂಟ್ಸ್ಗೆ ಮತ್ತು ನಮ್ಮ ಸ್ಕೂಲ್ ಮ್ಯಾನೇಜ್ಮೆಂಟ್ಗೆ ಡೆಡಿಕೇಟ್ ಮಾಡ್ತೀನಿ.
ವೈಷ್ಣವಿ ಅಂತ. ನಾನು ಪ್ರಿ ಕೆಜಿಯಿಂದ ಒಂದೇ ಶಾಲೆಯಲ್ಲೇ ಓದಿದ್ದೀನಿ. ನನಗೆ ತುಂಬ ಸಪೋರ್ಟ್ ಮಾಡಿರೋ ಪೇರೆಂಟ್ಸ್ ಹಾಗೂ ಟೀಚರ್ಸ್ಗೆ thanks.
ಅಂತ ನಾನು ಶ್ರೀ ನಳಂದ ವಿದ್ಯಾಮಂದಿರದಲ್ಲಿ ಓದಿದ್ದು. ಇಲ್ಲಿರೋ ಟೀಚರ್ಸ್ ಅಥವಾ ಇಂಡಿವಿಜುವಲ್ ಕೇರ್ ತಗೊಂಡು, ಎಂಥ ಡಲ್ ಮಕ್ಕಳನ್ನೇ ಆಗಲಿ ಇಂಡಿವಿಜುವಲ್ ಕೇರ್ ತಗೊಂಡು ಅವ್ರಿಗೆ ತುಂಬ ಸಪೋರ್ಟಿವ್ ಮೋಟಿವೇಶನ್ ಎಲ್ಲ ಕೊಟ್ಟು ನಮ್ಗೆ ಇಷ್ಟು ಸ್ಕೋರ್ ಬಂದಿರೋ ಕಾರಣ ನಮ್ಮ ಟೀಚರ್ಸು ಮತ್ತು ನಮಗೆ ಪೇರೆಂಟ್ಸ್ ಎಲ್ಲ ಸಪೋರ್ಟ್ ಮಾಡಿದ್ರು. ಆದ್ದರಿಂದ ನಾವು ಇಷ್ಟು ಸ್ಕೋರ್ ಮಾಡಿದ್ದೀವಿ. ಅವ್ರಿಗೆಲ್ಲ ಧನ್ಯವಾದಗಳನ್ನು ಹೇಳೋಕ್ಕೆ ಬಯಸ್ತಾ ಇದ್ದೀನಿ.
ಸ್ಟಾರ್ಟ್ ಮಾಡಿ.
ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯಗಳು. ನಾನು ಶ್ರೀ ನಳಂದ ವಿದ್ಯಾಮಂದಿರ HM Shrimati DN Nagaratna ಮಾತಾಡ್ತಿರೋದು. ಈ 23-24ನೇ ಸಾಲಿನಲ್ಲಿ ನಮಗೆ ಈ ಸತಿ SLC ವಿದ್ಯಾರ್ಥಿಗಳ ರಿಸಲ್ಟ್ ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆಲ್ಲ ಸಹಕರಿಸಿದ್ದು ನಮ್ಮ ಮ್ಯಾನೇಜ್ಮೆಂಟ್ ಅವರು ಹಾಗೂ ನಮ್ಮ ಶಿಕ್ಷಕರು, ಶಿಕ್ಷಕಿಯರು ಹಾಗೂ ನಮ್ಮ ಪೇರೆಂಟ್ಸು ತುಂಬ ಪ್ರೋತ್ಸಾಹದಿಂದ ನಮಗೆ ನಾವು ಏನು ಹೇಳಿದ್ರು ಅದನ್ನು ನಮಗೆ ಅಚ್ಚುಕಟ್ಟಾಗಿ ಮಕ್ಕಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗೆ ನಮ್ಮ ಮಕ್ಕಳು ಅತಿ ಶ್ರದ್ಧೆಯಿಂದ ನಾವು ಏನು ಹೇಳಿದ್ದೀವೋ ಅದನ್ನು ಅದೇ ಥರದಲ್ಲಿ ಓದಿನಲ್ಲಿ ಅವರು ಪ್ರೋತ್ಸಾಹದಿಂದ ಅವರು ಶ್ರಮಪಟ್ಟು ಇವತ್ತು ನಮಗೆ ಒಳ್ಳೆ ಹೆಸರು ತಂದುಕೊಟ್ಟಿದ್ದಾರೆ ನಮ್ಮ ಶಾಲೆಗೆ. ನಮ್ಮ ಶಾಲೆಯಲ್ಲಿ ಈ ಸತಿ 625ಕ್ಕೆ ಫಸ್ಟ್ ಟಾಪರ್ ಆಗಿ ಆರ್ ವೈಷ್ಣವಿ 614 ತಗೊಂಡಿದ್ದಾರೆ. ಮತ್ತು ಅದೇ ಥರ ಎರಡನೇ ಟಾಪರ್ ಆಗಿ ಎಲ್ ವೈಷ್ಣವಿ ಎರಡನೇ ಟಾಪರ್ ಆಗಿದ್ದಾರೆ. ಮತ್ತು ಚೈತ್ರ ಮೂರನೇ ಟಾಪರ್ ಆಗಿದ್ದಾರೆ. ಹಾಗೆ ನಾಲ್ಕನೇದಾಗಿ ತನುಶ್ರೀ ನಾಲ್ಕನೇ ಟಾಪರ್ ಆಗಿದ್ದಾರೆ. ಮತ್ತು ಫಿಫ್ತ್ ಟಾಪರ್ ಬಂದು ಹನ್ಸಿಕಾ ಆಗಿದ್ದಾರೆ. ಸಿಕ್ಸ್ತ್ ಬಂದು ಮೋನಿಕಾ ಆಗಿದ್ದಾಳೆ. ಮತ್ತು ಸೆವೆಂತ್ ಟಾಪರ್ ಬಂದು ಮಿಥುನ್ ಆಗಿದ್ದಾರೆ. ಈ ಥರ ನಮ್ಮ ಶಾಲೆಯಲ್ಲಿ ಟೋಟಲ್ ಆಗಿ ಇದ್ದಿದ್ದು ನಲ್ಲಿ ಫಸ್ಟು ಡಿಸ್ಟಿಂಕ್ಷನ್ 9 ಡಿಸ್ಟಿಂಕ್ಷನ್ ಬಂದಿದೆ. ಮತ್ತು ಫಸ್ಟ್ ಕ್ಲಾಸ್ 10 ಬಂದಿದೆ. ಮತ್ತು ಸೆಕೆಂಡ್ ಕ್ಲಾಸ್ 8 ಬಂದಿದೆ. ಹೀಗೆ ಒಳ್ಳೆ ರಿಸಲ್ಟನ್ನು ತಂದುಕೊಟ್ಟಿದ್ದಾರೆ ನಮ್ಮ ಶಾಲೆಗೆ. ಸೊ ನಾವು ನಮ್ಮ ಶಾಲೆ ಪರವಾಗಿ ಮಕ್ಕಳಿಗೆ ಹಾಗೂ ಪೇರೆಂಟ್ಸ್ಗೆ ಹಾಗೂ ನಮ್ಮ ಶಿಕ್ಷಕ ವೃಂದದವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇದೇ ಥರ ನಾವು ಮುಂದೆ ಶ್ರಮಪಟ್ಟು ಈ ನಮ್ಮ ಶಾಲೆಯಲ್ಲಿ ಓದ್ತಿರೋ ಪ್ರತಿಯೊಂದು ಮಗುಗೂ ಇಂಡಿವಿಜುವಲ್ ಕೇರ್ ಆಗಿ ತಗೊಂಡು ಇದೇ ಥರ ಸಕ್ಸಸ್ ಮಾಡ್ತೀವಿ ಅನ್ನೋ ಒಂದು ಪ್ರಾಮಿಸ್ ನಿಮ್ಗೆ ಮಾಡಿಕೊಡ್ತಾ ಇದ್ದೀವಿ.
ಎಲ್ಲರಿಗೂ ನನ್ನ ಕಡೆಯಿಂದ ಅಭಿನಂದನೆ.
2023 ಮತ್ತು 24ನೇ ಸಾಲಿನಲ್ಲಿ ನಳಂದ ವಿದ್ಯಾಮಂದಿರದಲ್ಲಿ ಎರಡನೇ SSLC ಓದಿ ಈ ಉತ್ತಮವಾದ ರಿಸಲ್ಟ್ ಏನು ಪಡೆದಿದ್ದೀರಾ, ಆ ಎಲ್ಲ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡಿದಂತಹ ಶಿಕ್ಷಕ ವೃಂದದವರಿಗೆ, ಮುಖ್ಯ ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗಕ್ಕೆ ಮೊದಲಿಗೆ ನಾನು ಧನ್ಯವಾದ ಹೇಳ ಬಯಸ್ತೀನಿ. ಹಾಗೆ ಈ ಒಂದು ಶಾಲೆ ನಡೀಬೇಕಾದ್ರೆ ಮುಖ್ಯವಾಗಿ ಒಂದು ಮ್ಯಾನೇಜ್ಮೆಂಟ್ ಅವಶ್ಯಕತೆ ಇರುತ್ತೆ. ಆ ಮ್ಯಾನೇಜ್ಮೆಂಟು ಇದಕ್ಕೆ ಪೂರ್ತಿ ಸಹಕಾರ ನೀಡ್ತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಮ್ಯಾನೇಜ್ಮೆಂಟ್ ಕೂಡ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ಸಿಬ್ಬಂದಿ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದ ಬಯಸುತ್ತೇನೆ. ಹಾಗೆ ಏನು ವಿದ್ಯಾರ್ಥಿಗಳು
99, 98.
ಈ ಒಂದು ಕಾಂಪಿಟೇಷನ್ ಜಗತ್ತಿನಲ್ಲಿ ಬಹಳ ಕಾಂಪಿಟೇಷನ್ ಇದೆ, ಸ್ಪರ್ಧಾ ಮನೋಭಾವ ಬಹಳ ಇದೆ ಈಗ. ಅದು ಚಿಂತಾಮಣಿಯಲ್ಲಿ ಇನ್ನೂ ಜಾಸ್ತಿ ಇದೆ. ಒಂದು ಗಲ್ಲಿ ಗಲ್ಲಿಗೂ ಸ್ಕೂಲ್ಗಳಿವೆ. ಅಂತ ಗಲ್ಲಿ ಗಲ್ಲಿ ಸ್ಕೂಲ್ ಇದ್ರು, ಪ್ರಖ್ಯಾತ ಸ್ಕೂಲ್ ಇದ್ರು ಕೂಡ ಆ ಸ್ಕೂಲ್ಗೆ ಸಮಾನವಾಗಿ ಉತ್ತಮವಾದ ಒಂದು ರಿಸಲ್ಟ್ ಬರಬೇಕಾದ್ರೆ ಇಲ್ಲ ಎಲ್ಲ ಪೇರೆಂಟ್ಸ್ ಮತ್ತು ವಿದ್ಯಾರ್ಥಿಗಳ ಒಂದು ಶ್ರಮ ಕೂಡ ಇಲ್ಲಿ ಅಳವಡಿಕೆ ಆಗಿರುತ್ತೆ. ಆ ವಿದ್ಯಾರ್ಥಿಗಳು ಮತ್ತು ಪೇರೆಂಟ್ಸ್ಗೆ ಮುಖ್ಯವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ತಾಲೂಕಿನಲ್ಲಿ ಮೂರನೇ ಟಾಪರ್ ಆಗಿ ಆರ್ ವೈಷ್ಣವಿ ಎಂಬ ವಿದ್ಯಾರ್ಥಿ ಬಂದು ಶಾಲೆಗೆ ಕೀರ್ತಿ ತಂದಿದ್ದಾಳೆ. ಆ ಪೇರೆಂಟ್ಸ್ ಮತ್ತು ಆ ವಿದ್ಯಾರ್ಥಿನಿಗೆ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು ಬಯಸುತ್ತಿದ್ದೇನೆ. ಅಂದರೆ ಚಿಂತಾಮಣಿ ತಾಲೂಕಿನಲ್ಲಿ, ನಗರದಲ್ಲಿ ಈ ಒಂದು ಕಾಂಪಿಟೇಷನ್ ಇದರಲ್ಲಿ ಮಾಡಬೇಕಾದ್ರೆ ಬಹಳ ಕಷ್ಟ ಇದೆ. ಅಂತ ಒಂದು ಕಾಂಪಿಟೇಷನ್ ಇದ್ರೂ ಕೂಡ ಉತ್ತಮವಾದ ಫಲಿತಾಂಶ ತಂದುಕೊಳ್ಬೇಕಾದ್ರೆ ಆ ಶಿಕ್ಷಕರ ಒಂದು ಶ್ರಮ ಬಹಳ ಹೆಚ್ಚಿಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದೆಯೂ ಕೂಡ ಆ ವಿದ್ಯಾರ್ಥಿಗಳು ಮುಂದಿನ ಫಸ್ಟ್ PUC ಹೋಗ್ಬೇಕಾದ್ರೆ ಒಳ್ಳೆ ಕಾಲೇಜ್ ಆಯ್ಕೆ ಮಾಡಿಕೊಂಡು ಮುಂದಿನ ಜೀವನ ಕೂಡ ಇದೇ ಥರ ಮುಂದುವರಿಯಲಿ. ನಿಮ್ಮ ಭವಿಷ್ಯದಲ್ಲಿ ನೀವು ಲೆಕ್ಚರರ್ಸ್ ಅಥವಾ ಡಾಕ್ಟರ್ಗಳು ಅಥವಾ ಇಂಜಿನಿಯರ್ಸ್ ಆಗಿ, ಡಾಕ್ಟರ್ಗಳಾದರೆ ನಿಮ್ಮ ಟೀಚರ್ಸ್ ನಿಮ್ಮ ಹತ್ರ ಬರಬೇಕಾಗುತ್ತೆ ಅಂತ ಒಂದು ಲೆವೆಲ್ಗೆ ಹೋಗ್ಬೇಕು ಅಂತ ಬಯಸ್ತಾ, ನಂಗೆ ಅವಕಾಶ ಕೊಟ್ಟದಕ್ಕೆ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕನ್ನಡ.